ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾಗೆ ಪಾಸ್ಬುಕ್ಕು ಚೆಕ್ ಬುಕ್ ಎಲ್ಲ ಬಂದಿರುತ್ತೆ. ಬ್ಯಾಂಕ್ ಅಕೌಂಟ್ ಮಾಡಿಸಿರ್ತಾನೆ ಸೂರ್ಯ. ಇದೆಲ್ಲ ಏನಕ್ಕೆ ಬೇಕು ಅಂತಾಳೆ ಮೀನಾ. ಇದೆಲ್ಲ ಬೇಕು ಮೀನಾ, ಈಗ ನೀನು ಬಿಸ್ನೆಸ್ ಶುರು ಮಾಡಿದೀಯಲ್ಲ, ಟ್ಯಾಕ್ಸ್ ಎಲ್ಲ ಕಟ್ಟಬೇಕಾಗುತ್ತೆ, ಆದ್ದರಿಂದ ಈ ಅಕೌಂಟು ತುಂಬ ಮುಖ್ಯ. ಆರ್ಡ್ರ್ ಕೊಟ್ಟು ಅಡ್ವಾನ್ಸ್ ಏನಾದರೂ ಅವ್ರು ಕೊಡಬೇಕು ಅಂದಾಗ ನಿನ್ನ ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾರೆ, ಅದಕ್ಕೆಲ್ಲ ಬೇಕು ಅಂತಾನೆ ಸೂರ್ಯ. ಹೌದಾ, ಈ ಚೆಕ್ ಬುಕ್ ಎಲ್ಲ ಏನಕ್ಕೆ ಬೇಕು ಅಂತಾಳೆ. ಯಾರಿಗಾದರೂ ದುಡ್ಡು ಕೊಡಬೇಕು ಅಂದರೆ ಈ ಚೆಕ್ಕಿಗೆ ಸೈನ್ ಮಾಡಿ ನೀನು ಕೊಡ್ಬೋದು ಅಂತಾನೆ. ಯಾರಿಗೆ ಮೊದಲು ಕೊಡ್ತೀಯಾ ಅನ್ನೋವಾಗ ನಾನು ಮೊದಲು ಮಾವಂಗೆ ಕೊಡ್ತೀನಿ ಅಂತಾಳೆ. ನನಗೆಲ್ಲ ಏನಕ್ಕಮ್ಮ, ನೀವಿಬ್ಬರು ಜೀವನದಲ್ಲಿ ಮುಂದೆ ಬರ್ತಾ ಚೆನ್ನಾಗಿದ್ರೆ ಸಾಕು, ನನ್ನ ಆಶೀರ್ವಾದ ನಿಮಗೆ ಯಾವಾಗಲೂ ಇರುತ್ತೆ ಅಂತಾರೆ ರಂಗನಾಥ್ ಅವರು. ರೀ, ನಮಗೆ ಮೊದಲು ಹೂ ತರೋಕ್ಕೆ ದುಡ್ಡು ಕೊಟ್ಟಿದ್ದು ರವಿ ಶ್ರುತಿ ತಾನೇ, ಅವ್ರಿಗೆ ಕೊಡ್ತೀನಿ ಚೆಕ್ನ ಅಂತಾಳೆ ಮೀನಾ. ಮೀನಾ, ನಮಗೆ ಇದ್ರ ಅವಶ್ಯಕತೆ ಈಗಿಲ್ಲ, ನೀನು ಆ ದುಡ್ಡನ್ನ ಬಿಸ್ನೆಸ್ಗೋಸ್ಕರ ಉಪಯೋಗಿಸ್ಕೊ ಅಂತಾಳೆ ಶ್ರುತಿ. ಹಾಗೆಲ್ಲ ಹೇಗೆ ಮಾಡೋಕ್ಕಾಗುತ್ತೆ ಶ್ರುತಿ, ನಾವು ಕೇಳಿದ ತಕ್ಷಣ ನೀವಿಬ್ಬರು ದುಡ್ಡು ಕೊಟ್ಟಿದ್ದೀರಾ, ಹಾಗೆಯೇ ನೀವು ಕೇಳೋಕ್ಕೂ ಮುಂಚೆ ದುಡ್ಡು ಕೊಟ್ಬಿಡ್ಬೇಕು, ಅದೆಲ್ಲ ನಮ್ಮ ಸಂಬಂಧಕ್ಕೆ ತುಂಬ ಒಳ್ಳೆಯದು ಅಂತಾಳೆ. ಕರೆಕ್ಟ್ ಮೀನಾ, ನೀನು ಅವ್ರಿಗೆ ಮೊದಲು ಚೆಕ್ ಕೊಡು ಅಂತಾನೆ ಸೂರ್ಯ. ಸೀಲ್ ಮಾಡ್ಕೊಂಡ್ರೆ ಸಾಲದು, ಅದರಲ್ಲಿ ಏನಿದೆ ಅಂತ ಗೊತ್ತಾ ನಿಮಗೆ ಅಂತಾನೆ ಮನೋಜ. ನಾನು ಓದ್ಕೊಂಡಿದ್ದೀನಿ, ನನಗೂ ಗೊತ್ತಾಗುತ್ತೆ ಅಂತ ಹೇಳ್ರಿ ಅಂತಾಳೆ ಮೀನಾ. ಲೇ ಪೆಂಗ್ಯ, ಇದೆಲ್ಲ ಬೇಕಿತ್ತೇನೋ ಅಂತ ಇರ್ತಾನೆ ಸೂರ್ಯ. ಆಗ ಮನೋಜ, ಲೇ ರವಿ, ಸಾಲ ತಾನೇ ಕೊಟ್ಟಿರೋದು, ಬಡ್ಡಿ ಸೇರಿಸಿ ತಗೋ ಅಂತಾನೆ. ಎಲ್ಲರೂ ಮನೋಜನ ಕಡೆ ನೋಡ್ತಾರೆ. ಸಾಲ ಕೊಟ್ಮೇಲೆ ಬಡ್ಡಿ ತಗೋಬೇಕಲ್ವೇನೋ ಅಂತಾನೆ ಮನೋಜ. ಇವನ್ ಬುದ್ಧಿ ಮತ್ತೆ ತೋರಿಸ್ಬಿಟ್ಟ ನೋಡಿ ಅಂತಿರ್ತಾನೆ ಸೂರ್ಯ. ಆಗ ಶ್ರುತಿ, ನಾವೇನು ಸಾಲ ಕೊಡೋಕ್ಕೆ ಫೈನಾನ್ಸ್ ಕಂಪ್ನಿನ ನಡೆಸ್ತಿದ್ದೀವಿ ಲೇ, ಅದಕ್ಕೆಗೂ ಸೂರ್ಯನ್ಗೂ ದುಡ್ಡು ಕೊಟ್ಟರೆ ಅದಕ್ಕೆ ಬಡ್ಡಿ ತಗೋಬೇಕಾ, ಅದಕ್ಕೆ ನೀವು ಬಡ್ಡಿ ಇಲ್ದೇ ಚೆಕ್ ಬರೀರಿ ಅಂತಾನೆ ರವಿ. ನೀವಿಬ್ಬರು ಸೇರಿ ಈ ಚೆಕ್ ತಗೊಳ್ಳಿ ಅಂತಾಳೆ ಮೀನಾ. ಮೊದಲನೇ ಸರಿ ಚೆಕ್ಕಿಗೆ ಸೈನ್ ಮಾಡಿ ಕೊಡ್ತಿದ್ದಾಳೆ, ನಾನೊಂದು ಫೋಟೋ ತಗೋತೀನಿ ಅಂತ ಸೂರ್ಯ, ರವಿ, ಶ್ರುತಿ, ಮೀನಾ ಎಲ್ಲರೂ ಸೇರಿ ಫೋಟೋ ತೆಕ್ಕೋತಿರ್ತಾರೆ. ಶಾಂತಿಗೆ ಹೊಟ್ಟೆ ಉರಿ ಬರುತ್ತೆ, ಅಲ್ಲಿಂದ ಎದ್ದೋಗ್ಬಿಡ್ತಾಳೆ. ಈ ಕಡೆ ಮನೋಜ್ ಶೋರೂಮಲ್ಲಿ ಸ್ಟಾಫ್ಗೆಲ್ಲ ಕೆಲಸ ಹೇಳ್ತಿರ್ತಾನೆ. ರೋಹಿಣಿ ಅಲ್ಲೊಂದು ನೋಟಿಸ್ ನೋಡ್ತಾಳೆ. ಮನೋಜ್, ಬನ್ನಿ ಇಲ್ಲಿ, ಏನಿದೆಲ್ಲ ಅಂತ ಕೇಳ್ತಾಳೆ. ಅದು GST ಕಟ್ಟಿಲ್ಲ ಅಂತ ನೋಟಿಸ್ ಬಂದಿದೆ ಅಂತಾನೆ ಮನೋಜ್. ನೀವು ನನಗೆ ಹೇಳ್ಬೇಕಲ್ವಾ, ಕಟ್ಟಿದ್ದೀರಾ GSTನ ಅಂತಾಳೆ. ಇಲ್ಲ ಅಂತಾನೆ. ದುಡ್ಡು ಬೇರೆ ಇಲ್ಲ, ಎಲ್ಲಿಂದ ತಂದು ಕಟ್ಟಲಿ ಅಂತಾನೆ. ನೋಟಿಸ್ ಬಂದು ಇಷ್ಟು ದಿನ ಆಗಿದೆ, ನೀವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ವಲ್ಲ, GST ಕಟ್ಟಿಲ್ಲ ಅಂದರೆ ಶೋರೂಮ್ನ ಲಾಕೌಟ್ ಮಾಡ್ತಾರೆ ಗೊತ್ತಾ ನಿಮಗೆ ಅಂತಾಳೆ. ಮರ್ತೇ ಹೋಯ್ತು ರೋಹಿಣಿ ಅಂತಾನೆ ಮನೋಜ. ಏನಿದು ಮರ್ತೋಯ್ತು ಮರ್ತೋಯ್ತು ಅಂತ, ಈಗೇನು ಮಾಡೋದು ಅಂತಿರ್ತಾಳೆ ರೋಹಿಣಿ. ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ ರೋಹಿಣಿ, ನಾನೆಲ್ಲನೂ ಮಾತಾಡ್ತೀನಿ ಅಂತಾನೆ ಮನೋಜ. ಆಫೀಸ್ಗೆ ಹೋಗಿ ಆದಷ್ಟು ಬೇಗ ಅವ್ರ ಜೊತೆ ಮಾತಾಡಿ ಎಕ್ಸ್ಕ್ಯೂಸ್ ಕೇಳ್ಕೊಂಡು ಬಾ, ಅವರು ಇಲ್ಲಿಗೆ ಬಂದ್ಬಿಡ್ತಾರೆ, ಮುಂದೆ ಸಮಸ್ಯೆ ಆಗುತ್ತೆ ಅಂತಾಳೆ ರೋಹಿಣಿ. ನಾನು ನೋಡ್ಕೋತೀನಿ ಬಿಡು ರೋಹಿಣಿ ಅನ್ನೋವಾಗ ಅಲ್ಲಿಗೆ GST ಆಫೀಸರ್ಗಳೆಲ್ಲ ಬರ್ತಾರೆ. ರೋಹಿಣಿ, ಯಾರೋ ಕಸ್ಟಮರ್ ಬಂದರು ಅನಿಸುತ್ತೆ, ಅವ್ರಿಗೆ ನಮ್ಮ ಪ್ರಾಡಕ್ಟ್ನೆಲ್ಲ ತೋರಿಸ್ಬೇಕು ಅಂತಿರುವಾಗ ಅವ್ರ ಹತ್ರ ಬರ್ತಾರೆ. ಏನು ಸರ್, ಏನು ಬೇಕು ನಿಮಗೆ ಅಂತಾನೆ ಮನೋಜ. ನಾವು GST ಆಫೀಸಿಂದ ಬಂದಿದ್ದೀವಿ ಅಂತಾರೆ. ನೀವು GST ಕಟ್ಟಿ ತುಂಬ ದಿನ ಆಗಿದೆ, ನೋಟಿಸ್ ಕಳಿಸಿದ್ರೆ ಅದಕ್ಕೂ ರೆಸ್ಪಾನ್ಸ್ ಇಲ್ಲ, ನಿಮ್ಮ ಅಕೌಂಟಲ್ಲೆಲ್ಲ ದುಡ್ಡು ಖಾಲಿಯಾಗಿದೆ ಅನ್ನೋವಾಗ ಇಲ್ಲ ಸರ್ ಹಾಗೆಲ್ಲ ಏನೂ ಇಲ್ಲ, ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು ಅಂತಾನೆ. ಆಗ ಆಫೀಸರಲ್ಲೊಬ್ಬರು, ಸರ್ ಇವ್ರು ಲಾಸ್ಟ್ ಮಂತು ಬ್ಯಾಂಕಿಂದ ಪರ್ಸ್ನಲ್ ಲೋನ್ ತೊಗೊಂಡಿದ್ದಾರೆ, ಅದು ಅಲ್ಲದೆ ಕಸ್ಟಮರ್ಗೆ ಐಟಮ್ಗಳು ಕೊಡಬೇಕಾದ್ರೆ ದುಡ್ಡು ತಗೋತಾರೆ ತಾನೆ, ಮತ್ತು GST ಕಟ್ಟಬೇಕಲ್ವಾ ಅಂತಾರೆ. ಇದ್ಯಾವುದು ಆಗಲಿಲ್ಲ ಅಂದ್ರೂ ನೋಟಿಸ್ಗೆ ಉತ್ತರ ಕೊಡಬೇಕಲ್ವಾ, ಅದು ಆಗಲಿಲ್ಲ ನಿಮ್ಮ ಕೈಲಿ ಅಂತ ಬೈತಿರ್ತಾರೆ. ಸಾರಿ ಸರ್ ಮರ್ತ್ಬಿಟ್ಟೆ ಅಂತಾನೆ ಮನೋಜ. ಏನು ಮರ್ತ್ಬಿಟ್ರಾ, ನೀವು ಓದಿದ್ದೀರಾ ಅಲ್ವಾ ಅಂತ ಕೇಳ್ತಾರೆ. ಹೌದು ಸರ್ ಓದಿದ್ದೀನಿ, ತುಂಬ ಡಿಗ್ರಿ ಮಾಡಿದ್ದೀನಿ ಅಂತ ಕಾರ್ಡ್ ಕೊಡ್ತಾನೆ ಮನೋಜ.
ಇಷ್ಟೆಲ್ಲ ಓದ್ಕೊಂಡಿದ್ದೀನಿ ಅಂತೀರಿ, ಬುದ್ಧಿ ಇಲ್ವೇಂದ್ರಿ ನಿಮಗೆ? GST ಕಟ್ಟಬೇಕು ಅಂತ ಗೊತ್ತಿಲ್ವಾ? ಅಟ್ಲೀಸ್ಟ್ ನೋಟಿಸ್ಗಾದರೂ ಆನ್ಸರ್ ಮಾಡಬೇಕಲ್ವಾ? ಯಾವುದು ಇಲ್ಲದೇನೆ ಇವಾಗ ಮರ್ತೋಯ್ತು ಅಂತ ಹೇಳ್ತಿದ್ದೀರಲ್ಲ, ನಿಮ್ಮ ಶೋರೂಮ್ನ ಲಾಕ್ ಮಾಡಿ ಸೀಲ್ ಮಾಡ್ತೀವಿ, ಅವಾಗ ಗೊತ್ತಾಗುತ್ತೆ ನಿಮಗೆ ಅಂತಾರೆ. ಸರ್ ಸರ್ ಏನು ಸರ್ ಈಗ ಹೇಳ್ತಿದ್ದೀರಾ, ಹಾಗೆಲ್ಲ ಮಾಡಬೇಡಿ ಸರ್ ಅಂತಾನೆ ಮನೋಜ. ಇನ್ನೇನ್ರಿ ಮಾಡಬೇಕು, ಕೆಲಸ ಎಲ್ಲ ನಿಲ್ಲಿಸಿ ಎಲ್ಲರೂ ಆಚೆ ಹೋಗಿ, ಶೋರೂಮ್ನ ಲಾಕ್ ಮಾಡ್ತಿದ್ದೀವಿ, ಸೀಲ್ ಮಾಡ್ತಿದ್ದೀವಿ, GST ಕಟ್ಟಿದ್ಮೇಲೆ ಬಂದು ಬಿಡಿಸ್ಕೊಳ್ಳಿ ಅಂತ ಅಲ್ಲಿಗೆ ಬಂದಿರೋ ಅಧಿಕಾರಿ ಹೇಳ್ತಾರೆ. ಆಗ ರೋಹಿಣಿ, ಸರ್ ಸರ್ ನಾನು ಹೇಳಿದ್ನ ಸ್ವಲ್ಪ ಕೇಳಿ ಸರ್, ನಾನು ಇವ್ರ ವೈಫು, ನಾನೇ ಲಾಸ್ಟ್ ಟೈಮ್ GST ಕಟ್ಟಿದ್ದೆ ಸರ್ ಅಂತಾಳೆ. ಲಾಸ್ಟ್ ಟೈಮ್ ಕಟ್ಟಿದ್ರಿ, ಇವಾಗ ಕಟ್ಟಿಲ್ವಲ್ಲ ಅಂತಾರೆ ಅಧಿಕಾರಿಗಳು. ಸರ್ ಸರ್ ಮನೆ ತೊಗೊಳಕ್ಕೋಗಿ 30 ಲಕ್ಷ ಯಾರೋ MRC ಎತ್ಕೊಂಡು ಹೊರಟೋಗಿದ್ದಾರೆ, ಆ ಟೆನ್ಷನಲ್ಲಿ ಇವರು ಮರ್ತೋದ್ರು ಸರ್, ಸ್ವಲ್ಪ ಟೈಮ್ ಕೊಡಿ ನಾನೇ ಕಟ್ತೀನಿ ಅಂತಾಳೆ. ಲಾಕ್ಔಟ್ ಮಾಡ್ತೀವಿ, ಫೈನ್ ಸೇರಿಸಿ ಕಟ್ಟಬೇಕಾಗುತ್ತೆ ಅಂತಾರೆ ಅಧಿಕಾರಿಗಳು. ಸರ್ ಸರ್ ದಯವಿಟ್ಟು ಹಾಗೆಲ್ಲ ಮಾಡಬೇಡಿ ಸರ್ ಅಂತಾನೆ ಮನೋಜ. 30 ಲಕ್ಷ ಕಳ್ಕೊಂಡಿರೋದ್ರಿಂದ ಅದೆಲ್ಲ ಮರ್ತೋಯ್ತು ಸರ್, ಸಾರಿ ಸರ್, ನಾನು ಈಗ ಸ್ವಲ್ಪ ದಿನ ಆಯಿತು ಅಷ್ಟೇ ಶೋರೂಮ್ ಓಪನ್ ಮಾಡಿ, ಹಾಗೆಲ್ಲ ಮಾಡಬೇಡಿ ಸರ್ ಅಂತಾನೆ. ಸರ್ ಸ್ವಲ್ಪ ದಿನದಿಂದ ಕಸ್ಟಮರ್ ಕಡಿಮೆ ಆಗ್ಬಿಟ್ಟಿದ್ದಾರೆ ಸರ್, 2 ಡೇಸ್ ಟೈಮ್ ಕೊಡಿ ಅಂತಾಳೆ ರೋಹಿಣಿ. ನೀವು ಕಸ್ಟಮರಿಂದ GST collect ಮಾಡ್ತೀರಲ್ವಾ, ಅದನ್ನೆಲ್ಲ ಗೌರ್ಮೆಂಟು ಕೊಡಬೇಕು ಅಂತ ಗೊತ್ತಿಲ್ವಾ ನಿಮಗೆ? GST ಕಟ್ತೇನೆ ನೀವು ಮೋಸ ಮಾಡ್ತಿದ್ದೀರಾ, ಈಗಾಗಲೇ ನಿಮಗೆ ತುಂಬ ಟೈಮ್ ಕೊಟ್ಟಾಯ್ತು, ಈಗಲೇ ನೀವು 3 lakhs ಕಟ್ಟಬೇಕು ಅಂತಾರೆ. ಸರ್ ತಕ್ಷಣ 3 lakhs ಅಂದರೆ ಹೇಗೆ, 2 ಡೇಸ್ ಟೈಮ್ ಕೊಡಿ ಅಂತಾಳೆ ರೋಹಿಣಿ. ಹಾಗೆಲ್ಲ ಟೈಮ್ ಕೊಡೋಕೆ ಸಾಧ್ಯನೇ ಇಲ್ಲ, ನೀವು ಕಟ್ಟಿದ್ರೆ ಬಿಡ್ತೀವಿ, ಇಲ್ಲ ಅಂದರೆ ಶೋರೂಮ್ನ ಲಾಕ್ ಮಾಡ್ತೀವಿ ಅಂತಾರೆ. ಸರ್ ಅಟ್ಲೀಸ್ಟ್ 3 ಅವರ್ಸ್ ಆದ್ರೂ ಟೈಮ್ ಕೊಡಿ ಅಂತಾಳೆ ರೋಹಿಣಿ. ಹಾಗಾದರೆ 3 ಅವರ್ಸ್ ಬಿಟ್ಟು ಬರ್ತೀವಿ ಅಂತ ಅವರೆಲ್ಲ ಅಲ್ಲಿಂದ ಹೋಗ್ತಾರೆ. ಸ್ಟಾಫ್ಗೆ ನೀವೇನಿಲ್ಲೆಲ್ಲ ನೋಡ್ತಾ ನಿಂತಿದ್ದೀರಾ, ಹೋಗಿ ಕೆಲಸ ನೋಡಿ ಅಂತಾಳೆ ರೋಹಿಣಿ. ಮನೋಜನ್ನ ಬಾಯಿಗೆ ಬಂದಾಗ ಬೈತಾಳೆ. ಬಿಸ್ನೆಸ್ ಬಗ್ಗೆ ಗಮನ ಇಲ್ವಾ ಮನೋಜ್ ನಿಮಗೆ? ಶೋರೂಮ್ ಇಲ್ಲ ಅಂದರೆ ನಮಗೆ ಮರ್ಯಾದೆನೇ ಇರಲ್ಲ, ಏನಾಗಿದೆ ನಿಮಗೆ? ಅಲ್ಲ ನೋಟಿಸ್ ಬಂದಿರೋದಾದ್ರೂ ನನ್ಗೆ ಹೇಳ್ಬೇಕಲ್ವಾ? ಸಾರಿ ರೋಹಿಣಿ ಮರ್ತೋಯ್ತು ಅಂತಾನೆ ಮನೋಜ್. ಬೇರೆ ಇನ್ನೇನು ನೆನಪಿರುತ್ತೆ ನಿಮಗೆ? 3 ಲಕ್ಷ ತಕ್ಷಣ ಕಟ್ಟಿ ಅಂತ ಹೇಳಿದ್ದಾರೆ, ನಮ್ಮ ಹತ್ರ ದುಡ್ಡಿಲ್ವಲ್ಲ ರೋಹಿಣಿ, ಏನು ಮಾಡೋದು ಅಂತಾನೆ ಮನೋಜ. ಏನಾದರೂ ಮಾಡಿ ದುಡ್ಡು ಕಟ್ಟಿದ್ರೆ ತಾನೇ ಆಗೋದು, ಇಲ್ಲಾಂದ್ರೆ ಮನೆಯಲ್ಲೂ ಅವಮಾನ, ಎಲ್ಲರೂ ನಮ್ಮನ್ನ ನೋಡಿ ಆಡ್ಕೋತಿರ್ತಾರೆ, ತಗೊಳ್ಳಿ ಅಂತೇಳಿ ಮುಖದ ಮೇಲೆ ಪೇಪರ್ನ ಒಗಿತಾಳೆ. ಯಾರ ಹತ್ರ ದುಡ್ಡು ಕೇಳಲಿ ರೋಹಿಣಿ, ಅಕೌಂಟಲ್ಲೂ ಇಲ್ಲ ಅಂತಾನೆ ಮನೋಜ. ಯೋಚನೆ ಮಾಡಿ ಅಂತೇಳಿ ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರಂಗನಾಥ್ ಅವರು ಸ್ಕೂಲಿಗೆ ಬರ್ತಾರೆ. ಊಟದ ಬ್ಯಾಗ್ ಮರ್ತು ಒಳಗೋಗ್ತಿರ್ತಾರೆ. ಸೂರ್ಯ ಅದನ್ನ ತಂದ್ಕೊಡ್ತಾನೆ.
ಏನಪ್ಪ ಡೈಲಿ ಬರೇಳ್ತಿದ್ದಾರೆ ನಿಮ್ಮನ್ನ? ಕೆಲ್ಸಕ್ಕೆ ಸೇರೋವಾಗ ವಾರಕ್ಕೊಂದ್ಸರಿ ಅಲ್ವಾ ಬರಬೇಕು ಅಂತ ಹೇಳಿದ್ದು, ಇವರೇನಪ್ಪ ಈಗ ಈ ಥರ ನಡ್ಕೋತಿದ್ದಾರೆ, ನೀನು ಸ್ಟ್ರಿಕ್ಟಾಗಿ ಕೇಳಬೇಕು ಅಂತಾನೆ. ಏನೋ ಮುಖ್ಯವಾದ ಕೆಲಸ ಇರಬೇಕು, ಅದಕ್ಕೋಸ್ಕರ ನನ್ನನ್ನು ಕರೆದಿದ್ದಾರೆ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಬೇಡ, ಹೋಗು ಅಂತಾರೆ ರಂಗನಾಥ್ ಅವರು. ಏ ಏನಪ್ಪ ಅಂತಾನೆ ಸೂರ್ಯ. ನಾನು ಮನೇಲಿ ಕೂತು ಏನೋ ಮಾಡ್ತಿದ್ದೆ, ಇಲ್ಲಿಗೆ ಬಂದು ಕೆಲಸನಾದರೂ ನೋಡ್ತೀನಿ, ನೀನು ಇನ್ಮೇಲೆ ನಿನ್ನ ಕೆಲಸ ನೋಡ್ಕೊ ಹೋಗು ಅಂತಾರೆ. ನಾನು ಹೇಳಿದ್ರೆ ಕೇಳೋದೇ ಇಲ್ಲ ಅಪ್ಪ ಅಂದ್ಕೊಂಡು ಸೂರ್ಯ ಹೋಗ್ತಿರ್ತಾನೆ. ಹೋಗ್ಬೇಕಾದ್ರೆ ಕ್ರಿಶ್ ಮತ್ತೆ ಅವ್ರ ಅಜ್ಜಿ ಆಟೋ ಇಳ್ದಿದ್ನ ಸೂರ್ಯ ನೋಡ್ತಾನೆ. ಹೇ ಕ್ರಿಶ್ ಇಲ್ಲೇ ಇದ್ದಾನೆ, ಇದೇ ಸ್ಕೂಲ್ ಯೂನಿಫಾರ್ಮು ಅಂದ್ರೆ ಇಲ್ಲಿಗೆ ಸೇರಿರೋದು, ಏ ಕ್ರಿಶ್ ಅಂತ ಕೂಗ್ತಾನೆ. ಕೂಗಿದ ತಕ್ಷಣ ಕ್ರಿಶ್ ಅಜ್ಜಿ, ಅಯ್ಯಯ್ಯೋ ಈ ಸೂರ್ಯ ಬೇರೆ ನೋಡ್ಬಿಟ್ನಲ್ಲಪ್ಪ, ಏನ್ ಮಾಡೋದು ಇವಾಗ, ಹೇಗಪ್ಪ ಸಂಭಾಳಿಸೋದು ಅಂತ ಅನ್ಕೋತಿರ್ತಾಳೆ. ಅಯ್ಯೋ ದೇವ್ರೇ ಅನ್ಕೋತಿರುವಾಗ ಸೂರ್ಯ ಅಲ್ಲಿಗೆ ಬರ್ತಾನೆ. ಏನಮ್ಮ ನೀವು ಇಲ್ಲಿದ್ದೀರಾ, ಕೃಷ್ಣ ಇದೇ ಸ್ಕೂಲಿಗೆ ಸೇರ್ಸಿರೋದಾ ಅಂತಾನೆ ಸೂರ್ಯ. ಹೇಗಿದೀಯಪ್ಪ ಅಂತ ಕೇಳ್ತಾರೆ. ಚೆನ್ನಾಗಿದ್ದೀನಮ್ಮ, ನೀವೇನೆ ಫೋನ್ ಮಾಡಬೇಡ ಅಂತ ಹೇಳ್ಬಿಟ್ರಿ, ಮೀನಾಗೂ ನನಗೂ ಕೃಷ್ಣ ನೋಡ್ಬೇಕು ಅಂತ ತುಂಬಾ ಅನ್ಸಿತ್ತು, ಇಲ್ಲೇನೆ ಅಮ್ಮ ಅಪ್ಪ ಕೆಲ್ಸಕ್ಕೆ ಬರೋದು ಅಂತಾನೆ ಸೂರ್ಯ. ಹೌದಾ, ಟೈಮ್ ಆಯ್ತಪ್ಪ, ನಾನಿನ್ ಬರ್ತೀನಿ ಅಂತ ಹೇಳಿ ಒಳಗೋಗ್ತಿರ್ತಾರೆ. ಓ ಇರಮ್ಮ ಇರಮ್ಮ ಅಂತ ಸೂರ್ಯ ಅಂತಾನೆ. ಯಾಕಮ್ಮ ನೀವು ನಮ್ಮ ಜೊತೆ ಸರಿಯಾಗಿ ಮಾತಾಡ್ತಾನೆ ಇಲ್ಲ, ಮೀನಾನು ಹಾಗೆ ಅಂತಿದ್ಲು, ತುಂಬಾ ದಿನ ಆಯ್ತು ನಿಮ್ಮನ್ನ ನೋಡಿ, ಕ್ರಿಶ್ ನೀನು ನನ್ನ ಜೊತೆ ಸರಿಯಾಗಿ ಮಾತಾಡಲ್ವಾ ಅಂತಾನೆ ಸೂರ್ಯ. ಹಾಗೆಲ್ಲ ಏನೂ ಇಲ್ಲ ಅಪ್ಪ. ಅಮ್ಮ ನಿಮ್ಗೆ ನಮ್ಮ ಮೇಲೆ ಇನ್ನೂ ಕೋಪ ಹೋಗಿಲ್ವಾ ಅಂತಾನೆ ಸೂರ್ಯ. ಕೋಪ ಏನೂ ಇಲ್ಲ ಅಪ್ಪ, ನನಗೂ ವಯಸ್ಸಾಯ್ತು, ನಮ್ಮನ್ನ ತುಂಬಾ ಹಚ್ಕೋಬೇಡಿ ಅಂತ ಹೇಳ್ದೆ ಅಷ್ಟೇ ಅಂತಾರೆ. ಕೋಪ ಇಲ್ಲ ಅಂದ್ರೆ ಸರಿಯಮ್ಮ. ಕ್ರಿಶ್ ಏನೋ ಸ್ಕೂಲ್ಗೆ ಇಲ್ಲಿಗೆ ಸೇರಿದಾನೆ, ನೀವೆಲ್ಲಿರೋದು ಅಂತಾನೆ. ಇಲ್ಲೇ ಪಕ್ಕದ ಏರಿಯಾದಲ್ಲಿರೋದು ಅಂತಾಳೆ ರೋಹಿಣಿ ತಾಯಿ. ಅಲ್ಲಿಂದ ಇಲ್ಲಿಗೇನಕ್ಕಮ್ಮ ಬಂದ್ರಿ ಅಂತಾರೆ. ಕ್ರಿಶ್ ಅಮ್ಮ ಇಲ್ಲಿಗೆ ತಂದು ಸೇರ್ಸಿದ್ರಪ್ಪ ಅಂತಾಳೆ ರೋಹಿಣಿ ತಾಯಿ. ನಮ್ಗಿನ್ ಟೈಮ್ ಆಯ್ತು ಬರ್ತೀವಿ ಅನ್ನೋವಾಗ ರೋಹಿಣಿ ಫೋನ್ ಬರುತ್ತೆ. ಇದೇ ಸಮಯಕ್ಕೆ ಫೋನ್ ಮಾಡಿದಾಳಲ್ಲಪ್ಪ, ಏನ್ ಮಾಡೋದು ಅಂತ ಕ್ರಿಶ್ ಅಜ್ಜಿ ಅನ್ಕೋತಿರ್ತಾರೆ. ಅಯ್ಯೋ ದೇವ್ರೇ ಅಂತಿರ್ತಾಳೆ. ಅಮ್ಮ ಮುಖ್ಯವಾದವ್ರು ಯಾರೋ ಫೋನ್ ಮಾಡಿರಬೇಕು, ಫೋನ್ ರಿಸೀವ್ ಮಾಡಿ ಅಂತಾನೆ ಸೂರ್ಯ. ಪರವಾಗಿಲ್ಲಪ್ಪ, ನಾನು ಆಮೇಲೆ ನೋಡ್ಕೋತೀನಿ ಅಂತಾರೆ ಕ್ರಿಶ್ ಅಜ್ಜಿ. ಅಮ್ಮ ಇನ್ನೂ ಟೈಮ್ ಇದೆಯಲ್ಲ, ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ ಅಂತ ಸೂರ್ಯ ಕೇಳ್ತಾನೆ. ಟ್ರಾಫಿಕ್ ಇದೆಯಲ್ಲಪ್ಪ, ಅದಕ್ಕೆ ಬೇಗ ಬಂದಿದ್ದೀವಿ ಅಂತಾಳೆ. ಸರಿ ಟೈಮ್ ಇದೆಯಲ್ಲ, ಕ್ರಿಶ್ಗೆ ನಾನು ಚಾಕ್ಲೇಟ್ ಕೊಡಿಸ್ತೀನಿ ಬಾ ಕ್ರಿಶ್ ಅಂತಿರ್ತಾನೆ ಸೂರ್ಯ. ಬೇಡಪ್ಪ, ಚಾಕ್ಲೇಟ್ ತಿಂದೆ ಅವ್ರ ಅಮ್ಮ ಬೈತಾಳೆ ಅಂತಾರೆ ರೋಹಿಣಿ ತಾಯಿ. ಏನಮ್ಮ ನೀವು ಮಗುಗೆ ಚಾಕ್ಲೇಟ್ ಕೊಡಿಸಿದ್ರೆ ಅದಕ್ಕೂ ಬೈತಾರಾ? ಆಗ ಕ್ರಿಶ್, ಅಜ್ಜಿ ಇನ್ನೂ ಟೈಮ್ ಇದೆಯಲ್ಲ, ನಾನು ಮುತ್ತು ಅಂಕಲ್ ಜೊತೆ ಹೋಗ್ತೀನಿ ಅಂತೇಳಿ, ಬನ್ನಿ ಅಂಕಲ್ ಹೋಗೋಣ ಅಂತ ಚಾಕ್ಲೇಟ್ ತರೋಕೆ ಹೋಗ್ತಾರೆ. ಈ ಕಡೆ ರೋಹಿಣಿ ಫೋನ್ ಮಾಡ್ತಾಳೆ. ಏನಮ್ಮ ಇಷ್ಟು ಅರ್ಜೆಂಟಲ್ಲಿ ಫೋನ್ ಮಾಡಿದ್ರೆ ಫೋನೇ ತೆಗಿಯಲ್ಲ ಅಂತ ರೋಹಿಣಿ ಬೈತಾಳೆ. ಅದಾಗಲ್ಲ ರೋಹಿಣಿ, ಕೃಷ್ಣ ಸ್ಕೂಲಿಗೆ ಬಿಡೋಕ್ಕೆ ಬಂದಿದ್ದೆ, ಸೂರ್ಯನ ಜೊತೆ ಮಾತಾಡ್ತಿದ್ದೆ ಅಂತಾರೆ. ಆಗ ರೋಹಿಣಿ, ಏನು ಹೇಳ್ತಿದೀಯಮ್ಮ ನೀನು, ಅವನೇ ಅಲ್ಲಿಗೆ ಬಂದ? ನನಗೂ ಗೊತ್ತಿಲ್ಲ ರೋಹಿಣಿ, ನಮ್ಮನ್ನ ನಿಲ್ಲಿಸಿ ಮಾತಾಡ್ತಿದ್ದ, ನಾನೇನು ಮಾಡೋಕ್ಕಾಗುತ್ತೆ ಅಂತಾಳೆ. ಕ್ರಿಶ್ ಎಲ್ಲಿಗೋದ ಅಂತ ಕೇಳ್ತಾಳೆ ರೋಹಿಣಿ. ಅದು ಬಂದು ಅಂತ ಹೇಳ್ತಿರ್ತಾರೆ. ಅಮ್ಮ ಕ್ರಿಶ್ ಎಲ್ಲಿ ಅಂತ ಸರಿಯಾಗಿ ಹೇಳು ಅಂತಾಳೆ ರೋಹಿಣಿ. ಬೇಗ ಹೇಳಮ್ಮ ಅಂತ ರೋಹಿಣಿ ಕೇಳುವಾಗ ಸೂರ್ಯ ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋದ್ರು ಅಂತಾಳೆ. ಏನಮ್ಮ ಹೇಳ್ತಿದೀಯಾ, ಏನಕ್ಕಮ್ಮ ನನ್ನ ಜೊತೆ ಕಳಿಸ್ದೆ ಅಂತಾಳೆ ರೋಹಿಣಿ. ಸ್ಕೂಲ್ ಬೆಲ್ ಮಾಡೋಕ್ಕೆ ಇನ್ನೂ ಟೈಮ್ ಇದೆ, ಅಷ್ಟೊತ್ತಿಗೆ ಚಾಕ್ಲೇಟ್ ಕೊಡಿಸ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ಕರ್ಕೊಂಡು ಹೋದ್ರು ಅಂತಾಳೆ. ನನಗೆ ಇಲ್ಲಿ ಬೇಕಾದಷ್ಟು ಸಮಸ್ಯೆಗಳಿವೆ, ಅದರಲ್ಲಿ ನೀನು ಬೇರೆನಾ? ಸರಿ, ಈಗ ನಾನು ಹೇಳೋದನ್ನು ಬೇಗ ಕೇಳು ಅಂತಾಳೆ. ಕ್ರಿಶ್ ಬಂದಿದ್ದ ತಕ್ಷಣ ಅವನನ್ನು ಸ್ಕೂಲಿಗೆ ಬಿಟ್ಟು ಮನೆಗೋಗಿ ಆದಷ್ಟು ಬೇಗ ಒಡವೆಗಳನ್ನೆಲ್ಲ ತೊಗೊಂಡು ಬಾ ಅಂತಾಳೆ. ಅದೆಲ್ಲ ಏನಕ್ಕೆ ರೋಹಿಣಿ ಅಂತಾಳೆ ರೋಹಿಣಿ ತಾಯಿ. ನಿನಗೆ ಈಗ ಹೇಳುವಷ್ಟು ಟೈಮ್ ಇಲ್ಲ ಅಮ್ಮ. ನೋಡಮ್ಮ, ಆ ಸೂರ್ಯನ ಜೊತೆ ಎಲ್ಲ ಮಾತಾಡ್ತಾ ನಿಂತ್ಕೋಬೇಡ. ಕೃಷ್ಣ ಸ್ಕೂಲಿಗೆ ಬಿಟ್ಟು ಆದಷ್ಟು ಬೇಗ ಮನೆಗೆ ಹೋಗಿ ನಾನು ಹೇಳಿದ ಕೆಲಸ ಮಾಡು, ನಾನು ಹೇಳಿದ ಲೊಕೇಶನ್ಗೆ ಬಂದುಬಿಡು ಅಂತಾಳೆ. ಸರಿ ಸರಿ, ಸೂರ್ಯ ಬರ್ತಿದ್ದಾನೆ, ನಾನು ಫೋನ್ ಇಡ್ತೀನಿ ಅಂತ ರೋಹಿಣಿ ತಾಯಿ ಫೋನ್ ಇಡ್ತಾರೆ. ಕ್ರಿಶ್ ಟೈಮ್ ಆಯಿತು ಬಾ ಒಳಗೋಗು ಅಂತಾರೆ ರೋಹಿಣಿ ತಾಯಿ. ಇನ್ನೂ 5 ನಿಮಿಷ ಇದೆಯಲ್ಲಮ್ಮ ಅಂತಾನೆ ಸೂರ್ಯ. ಅವ್ರ ಟೀಚರ್ ಹೇಳಿದಾರಪ್ಪ, 5 ನಿಮಿಷಕ್ಕೆ ಮುಂಚೆ ಒಳಗಿರಬೇಕು ಅಂತಾರೆ ರೋಹಿಣಿ ತಾಯಿ. ನನಗೂ ತುಂಬ ಕೆಲಸ ಇದೆ, ಹೋಗಬೇಕು ಅನ್ನೋವಾಗ ಅಮ್ಮ ನಾನು ನಿಮ್ಮ ಜೊತೆ ಮಾತಾಡಬೇಕಾಗಿತ್ತು, ನಿಮ್ಮ ಜೊತೆ ಮಾತಾಡಿ ತುಂಬ ದಿನ ಆಯಿತು, ನಾನೇ ಬಿಟ್ಕೊಡ್ತೀನಿ ಬನ್ನಿ ಮನೆಗೆ ಅಂತಾನೆ. ಬೇಡಪ್ಪ, ನನಗೋಸ್ಕರ ಅಲ್ಲ ಆಟೋ ನಿಂತಿದೆ ಕ್ರಿಶ್ ಅಜ್ಜಿ ಹೇಳ್ತಾರೆ. ಅಮ್ಮ ಮೀನಾ ಸಹ ನಿಮ್ಮನ್ನು ಕೃಷ್ಣ ನೋಡಬೇಕು ಮಾತಾಡಬೇಕು ಅಂತ ತುಂಬ ಕೇಳ್ತಿರ್ತಾಳೆ. ನಿಮಗೆ ನಮ್ಮ ಮೇಲೆ ಇನ್ನೂ ಕೋಪ ಹೋಗಿಲ್ವಾ, ನಿಮ್ಮ ಮನೆ ಎಲ್ಲಿರೋದು ಅಂತ ಕೇಳ್ತಾನೆ. ಅಯ್ಯೋ ಸೂರ್ಯ, ನಿನ್ನ ಮೇಲೆ ಕೋಪ ಏನೂ ಇಲ್ಲಪ್ಪ ಹಾಗಂತೇಳಿ ಮನೆ ಅಡ್ರೆಸ್ ಹೇಳ್ತಾಳೆ. ಸರಿನಮ್ಮ, ನಾನು ಮೀನಾ ಇಬ್ಬರು ಬರ್ತೀವಿ ಅಂತಾನೆ ಸೂರ್ಯ. ಸರಿನಪ್ಪ, ನಾನು ನೀನು ಬರ್ತೀನಿ ಅಂತ ಕ್ರಿಶ್ ಅಜ್ಜಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಪೂಜಾ ಇಷ್ಟಪಡ್ತಿದ್ದಂಥ ಹುಡುಗ ಮನೆ ಹತ್ರ ಬರ್ತಾನೆ. ಗುಡ್ ಮಾರ್ನಿಂಗ್ ಹೇಳಿ ಬಿರಿಯಾನಿ ತಂದಿದ್ದೀನಿ, ನನ್ನ ಫ್ರೆಂಡು ಹೊಸ ಹೋಟೆಲ್ ಓಪನ್ ಮಾಡಿದ್ದಾನೆ, ಟೇಸ್ಟ್ ಮಾಡಿ ಹೇಳಿ ಅಂತಾನೆ. ಪೂಜಾ ಮೀನಾ ಹೇಳಿರೋ ಹಾಗೆ ಮಾತಾಡ್ತಾ ಮಾತಾಡ್ತಾ ಫೋನ್ ಕೇಳ್ತಾಳೆ. ಒಂದಿನದ ಪೂರ್ತಿ ನಿಮ್ಮ ಫೋನು ನನ್ನ ಹತ್ರ ಇರುತ್ತೆ ಅಂತ ಹೇಳ್ತಾಳೆ. ಒಂದಿನ ಏನು ಜೀವನ ಪರ್ಯಂತ ನೀವೇ ಇಟ್ಕೊಳ್ಳಿ ಅಂತಾನೆ. ನಾನು ಫೋನ್ ಕೇಳಿದ್ಕೆ ನಿಮಗೇನು ಅನ್ನಿಸ್ತಿಲ್ವಾ ಅಂತ ಕೇಳ್ತಾಳೆ ಪೂಜಾ. ಕಾರಣ ಇಲ್ಲದೆ ನೀವೇನು ಕೇಳಲ್ಲ, ನಾನು ಮನಸ್ಸನ್ನೇ ಕೊಡೋಕೆ ರೆಡಿಯಾಗಿದ್ದೀನಿ, ನೀವು ಬರೀ ಫೋನ್ ಕೇಳ್ತಿದ್ದೀರಾ. ಸರಿ, ಆದರೂ ಪ್ಯಾಟ್ರನ್ ಇದೆ ಅಂತ ಪ್ಯಾಟ್ರನ್ ಸಹ ಹೇಳಿ ಹೋಗ್ತಾನೆ. ಅಯ್ಯೋ, ಏನು ಕೇಳಿದ್ರು ಕೊಡ್ತಿದ್ದಾರಲ್ಲ ಅಂತ ಮೀನಾಗೆ ಫೋನ್ ಮಾಡ್ತಾಳೆ ಪೂಜಾ. ಏನು ಹೇಳಿ ಪೂಜಾ ಅವರೇ ಅಂತಾಳೆ ಮೀನಾ. ನಾನು ಫೋನ್ ಕೇಳಿದ್ನಲ್ಲ ಕೊಟ್ಟರು ಅಂತಾಳೆ. ಏನು ಫೋನು, ಯಾವುದದು ಅಂತಾಳೆ ಮೀನಾ. ಅಯ್ಯೋ, ಅವತ್ತು ನಾನು ಹೇಳಿದ್ನಲ್ಲ ನನ್ನ ಹಿಂದೆ ಒಬ್ಬರು ಬರ್ತಿದ್ದಾರೆ ಅಂತ. ಓ ಅವರಾ ಅಂತಾಳೆ ಮೀನಾ. ಅವರು ಫೋನ್ನ ಕೈ ಕೊಟ್ಟು ಒಂದಿನ ಏನು ಒಂದು ತಿಂಗಳೆಲ್ಲ ಫೋನ್ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನಾನು ನನ್ನ ಮನಸ್ಸನ್ನೇ ಕೊಡೋಕೆ ರೆಡಿಯಾಗಿದ್ದೀನಿ ಅಂತ ಹೇಳಿದ್ರು ಅಂತಾಳೆ. ಆಗ ಮೀನಾ ನಗ್ತಿರ್ತಾಳೆ. ಯಾಕೆ ನಗ್ತಿದ್ದೀರಾ ಅಂತಾಳೆ ಪೂಜಾ. ನೀವು ಕೇಳಿದ ತಕ್ಷಣ ಫೋನ್ ಕೊಟ್ಟರು ಅಂದರೆ ಅವ್ರು ತುಂಬ ಒಳ್ಳೆಯವರಾಗಿರ್ತಾರೆ, ಅದೇಗೆ ಹೇಳ್ತೀರಾ ಅಂತಾಳೆ ಪೂಜಾ. ಕೆಲವರು ಫೋನ್ನಲ್ಲೇ ತುಂಬ ಸೀಕ್ರೆಟ್ಗಳನ್ನ ಇಟ್ಕೊಂಡಿರ್ತಾರೆ, ಕೇಳಿದ ತಕ್ಷಣ ಫೋನ್ ಕೊಡಲ್ಲ. ನೀವು ಕೇಳಿದ ತಕ್ಷಣ ಫೋನ್ ಕೊಟ್ಟಿದ್ದಾರೆ ಅಂದರೆ ಅವರು ತುಂಬ ಒಳ್ಳೆಯವರು ಅಂತಾಳೆ ಮೀನಾ. ನೀವೇ ಸರ್ಟಿಫಿಕೇಟ್ ಕೊಟ್ಬಿಟ್ರಲ್ಲ ಮೀನಾ ಅವರೇ, ಹಾಗಾದರೆ ನಾನು ನಂಬ್ತೀನಿ ಅಂತಾಳೆ ಪೂಜಾ. ಈಗೇನು ಮಾಡೋದು, ಫೋನ್ ಏನೋ ತೊಗೊಂಡಾಯ್ತು ಅಂತಾಳೆ. ನಾಳೆ ಅವ್ರು ಬಂದಾಗ ಅಂತಾಳೆ ಮೀನಾ. ನಾಳೆ ಅವ್ರು ಬರಲಿಲ್ಲ ಅಂದರೆ ಅಂತಾಳೆ ಪೂಜಾ. ನಾನು ಹೇಳೋದನ್ನ ಸ್ವಲ್ಪ ಕೇಳಿ, ನಾಳೆಯಿಂದ ಅಂದರೆ ನಾಳಿದ್ದೇ ಬರಲಿ, ಬಂದಿದ್ದ ತಕ್ಷಣ ನೀವು ಫೋನ್ ಕೊಡಬೇಕಾದ್ರೆ ನಿಮ್ಮ ಫೋನ್ ನಂಬರು ಕೊಟ್ಬಿಡಿ ಆಮೇಲೆ ಅಂತಾಳೆ ಪೂಜಾ.
ಆಮೇಲೇನು, ಸ್ವಲ್ಪ ಸ್ವಲ್ಪ ಮಾತಾಡ್ತಾ ಹೋಗಿ, ಅವ್ರ ಬಗ್ಗೆ ವಿಷಯಗಳೆಲ್ಲ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗನ್ನೋವಾಗ ಕರೆಕ್ಟಾಗಿ ಹೇಳಿದ್ರಿ ಮೀನಾ, ಅವರು ಬಂದೋದ್ಮೇಲೆ ನಾನು ನಿಮಗೆ ಫೋನ್ ಮಾಡ್ತೀನಿ ಅಂತೇಳಿ ಪೂಜಾ ಫೋನ್ ಇಡ್ತಾಳೆ. ತಕ್ಷಣ ಅಲ್ಲಿಗೆ ಕ್ರಿಶ್ ಅಜ್ಜಿ ಬರ್ತಾರೆ. ಅಮ್ಮ ಏನಮ್ಮ ಇಷ್ಟು ದೂರ ಅಂತಾಳೆ ಪೂಜಾ. ರೋಹಿಣಿ ಬರೇಳಿದ್ದಮ್ಮ, ಅರ್ಜೆಂಟ್ ಬಾ ಅನ್ಲು ಅಂತಾಳೆ. ತಕ್ಷಣ ಅಲ್ಲಿಗೆ ರೋಹಿಣಿನೂ ಬರ್ತಾಳೆ. ಅಮ್ಮ ನಾನು ಹೇಳಿದ್ದೆಲ್ಲ ತಂದಿದೀಯಾ ಅಂತಾಳೆ. ಎಲ್ಲನೂ ತೊಗೊಂಡು ಬಂದಿದ್ದೀನಿ, ಈಗ ಯಾಕಮ್ಮ ಇದೆಲ್ಲ ಅಂತಾಳೆ ರೋಹಿಣಿ ತಾಯಿ. ಯಾಕೆ ಅಮ್ಮನ್ನ ಇಷ್ಟೊಂದು ಅರ್ಜೆಂಟಲ್ಲಿ ಬರೇಳ್ದೆ ಅಂತಾಳೆ ಪೂಜಾ. ಅಯ್ಯೋ ಮನೋಜ್ GST ಕಟ್ಟಿಲ್ವೇ, ನೋಟಿಸ್ ಬಂದಿದೆ, ಆಫೀಸರ್ಗಳೆಲ್ಲ ಶೋರೂಮಿಗೆ ಬಂದಿದ್ದಾರೆ, ಲಾಕೌಟ್ ಮಾಡ್ತಾರಂತೆ, ಅರ್ಜೆಂಟು GST ಕಟ್ಟಬೇಕು ಅಂತಾಳೆ ರೋಹಿಣಿ. ಏನಮ್ಮ ಕ್ರಿಷ್ಗೆ ಅಂತಲ್ವಾ ಇದನ್ನೆಲ್ಲ ತೆಗೆದಿಟ್ಟಿದ್ದು ಅಂತಾಳೆ ರೋಹಿಣಿ ತಾಯಿ. ನಾನು ಇಲ್ವೇನಮ್ಮ, ಮತ್ತೆ ತೊಗೊಂಡು ಬಂದು ಕೊಟ್ರಾಯ್ತು, ಈಗ ನನಗೆ ತುಂಬ ಸಮಸ್ಯೆಗಳಿವೆ. ಆ ಸೂರ್ಯ ಬೇರೆ ಸ್ಕೂಲ್ ಹತ್ರ ಬಂದಿದ್ದ ಅಂತಿದ್ದೀಯಾ, ನಿನ್ನ ಜೊತೆ ಮಾತಾಡ್ದ ಅಂತನೂ ಬೇರೆ ಹೇಳ್ತಿದೀಯಾ ಅಂತಾಳೆ. ನಿನ್ನನ್ನು ಕೃಷ್ಣ ಬೇರೆ ನೋಡ್ದ ಅಂತ ಹೇಳ್ತಿದೀಯಾ ಅಂತಾಳೆ. ಏನು ನೋಡ್ಬಿಟ್ರಾ ಅಂತಾಳೆ ಪೂಜಾ. ಹೌದಮ್ಮ, ಅವರಪ್ಪನ ಸ್ಕೂಲಿಗೆ ಬಿಡೋಕ್ಕೆ ಬಂದಿದ್ರು, ಅಲ್ಲಿ ನನ್ನನ್ನು ಕೃಷ್ಣ ನೋಡಿದ್ರು ಅಂತಾಳೆ ರೋಹಿಣಿ ತಾಯಿ. ಈಗೇನೇ ಮಾಡೋದು ಅಂತಾಳೆ ಪೂಜಾ. ಮಾಡೋದೇನು, ನನಗೀಗ ಅರ್ಜೆಂಟ್ ಕೆಲಸ ಇದೆ, ಮೊದಲು ಈ ಒಡವೆಗಳನ್ನೆಲ್ಲ ಅಡವಿಡಬೇಕು, ಬಾ ನೀನು ಅಂತಾಳೆ. ನಾನು ಯಾಕೆ ಅಂತಾಳೆ ಪೂಜಾ. ನೀನು ಅಕೌಂಟ್ ತೆರೆದಿರೋ ಬ್ಯಾಂಕಲ್ಲೇ ಅಡವಿಡೋದು, ಬೇಗ ಬಾ ಅಂತಾಳೆ. ಅಮ್ಮ ನೀನೂ ಹೋಗ್ತಾ ಬಸ್ ಹತ್ತಿಸ್ತೀನಿ, ಈಗ ನಡಿ ಅಂತಾಳೆ. ಈ ಕಡೆ ಮನೋಜ್ ಶೋರೂಮ್ಗೆ ಆಫೀಸರ್ಗಳೆಲ್ಲ ಬರ್ತಾರೆ. ಏನ್ರಿ ದುಡ್ಡೆಲ್ಲ ರೆಡಿ ಮಾಡಿದ್ರಾ? ಸರ್ ಇನ್ನೂ ಇಲ್ಲ ಸರ್, ನನ್ನ ವೈಫ್ ಹೋಗಿದ್ದಾಳೆ ಅಂತಾನೆ ಮನೋಜ್. ನಮಗಿನ್ನೂ ಕಾಯೋಕ್ಕಾಗಲ್ಲ, ನಿಮ್ಮ ಶೋರೂಮ್ನ ಲಾಕ್ ಮಾಡಬೇಕು, ಕೆಲಸ ಮಾಡೋರೆಲ್ಲ ಆಚೆಗೆ ಹೋಗಿ ಅಂತಿರ್ತಾರೆ. ಸರ್ ಸರ್ ಹಾಗೆಲ್ಲ ಮಾಡಬೇಡಿ ಸರ್, ನನ್ನ ವೈಫು ಇನ್ನೇನು ಬಂದ್ಬಿಡ್ತಾಳೆ ಅಂತ ಕೇಳ್ಕೊತಿರ್ತಾನೆ ಮನೋಜ. ನೋಟಿಸ್ ಕೊಟ್ಟಾಗ ಮರ್ತೋಗದೆ ನೆನಪಲ್ಲಿ ಇಟ್ಕೊಂಡಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ, ನಾವಿನ್ನು ಕಾಯೋಕ್ಕಾಗೋಲ್ಲ, ಮೊದಲು ಎಲ್ಲ ಆಚೆ ನಡೀರಿ ಅಂತಿರ್ತಾರೆ. ಸರ್ ಸರ್ ನನ್ನ ವೈಫ್ ಇನ್ನೇನು ಬಂದ್ಬಿಡ್ತಾಳೆ ಸರ್, ದಯವಿಟ್ಟು ಹಾಗೆ ಮಾಡಬೇಡಿ ಅಂತ ಮನೋಜ ಹೇಳ್ತಿರ್ತಾನೆ. ಆಲ್ರೆಡಿ ನಿಮಗೆ ಟೈಮ್ ಕೊಟ್ಟಾಯಿತು, ಎಲ್ಲರೂ ಬನ್ನಿ ಆಚೆಗೆ, ಲಾಕ್ ಮಾಡಬೇಕು ಅಂತ ಹೋಗ್ತಿರ್ತಾರೆ ಆಫೀಸರ್ಗಳು. ಸರ್ ಸರ್ ಅಂತ ಮನೋಜ ಹಿಂದೆನೇ ಓಡೋಗ್ತಿರ್ತಾನೆ. ಅವಸರ ಪಡಬೇಡಿ ಸರ್, ನನ್ನ ವೈಫ್ ಇನ್ನೇನು ಬಂದ್ಬಿಡ್ತಾಳೆ ಅನ್ನುವಾಗ ರೋಹಿಣಿ ಬರ್ತಾಳೆ. ಏನಾಯಿತು ಮನೋಜ್ ಅಂತಾಳೆ ರೋಹಿಣಿ. ಶೋರೂಮ್ ಲಾಕ್ ಮಾಡ್ತೀವಿ ಅಂತಿದ್ದಾರೆ ರೋಹಿಣಿ, ದುಡ್ಡು ಸಿಗ್ತಾ ಅಂತಾನೆ ಮನೋಜ್. ಅಕೌಂಟ್ಗೆ ಹಾಕಿದ್ದೀನಿ, ನೀವು ಅವ್ರಿಗೆ ಚೆಕ್ ಕೊಟ್ಬಿಡಿ ಅಂತಾಳೆ. ರೋಹಿಣಿ ಫಾರಮ್ ಫಿಲ್ ಮಾಡಿಕೊಡ್ತಾಳೆ, ಮನೋಜ್ ಚೆಕ್ ಕೊಡ್ತಾನೆ. ಅವರು ಎಲ್ಲ ಸರಿಯಾಗಿದೆಯಾ ಅಂತ ನೋಡಿಬಿಟ್ಟು ಇದೇ ಲಾಸ್ಟ್ ವಾರ್ನಿಂಗು, ಬಿಸ್ನೆಸ್ ಮಾಡೋರು GST ಕರೆಕ್ಟಾಗಿ ಕಟ್ಟಬೇಕು ಅಂತ ಗೊತ್ತಿಲ್ವಾ ನಿಮಗೆ? ಈ ಸಾರಿನೇನೋ ಫೈನ್ ಕಟ್ಟಿಸ್ಕೊಂಡು ಬಿಟ್ಟಿದ್ದೀವಿ, ನೆಕ್ಸ್ಟ್ ಟೈಮ್ ಹೀಗೆ ಆದರೆ ಲಾಕೌಟ್ ಮಾಡ್ತೀವಿ, ಇದೇ ಲಾಸ್ಟ್ ವಾರ್ನಿಂಗು ಅಂತ ವಾರ್ನಿಂಗ್ ಕೊಟ್ಟು ಹೋಗ್ತಾರೆ. ಮನೋಜ ರೋಹಿಣಿ ತುಂಬ thanks Rohini, ನೀನು ನನ್ನ ಮರ್ಯಾದೆ ಉಳಿಸ್ದೆ. ನೀನು ದುಡ್ಡು ಕಟ್ಟಿಲ್ಲ ಅಂದರೆ ಶೋರೂಮ್ ಸೀಜ್ ಆಗಿರೋದು. ಇಂಥ ಟೈಮಲ್ಲಿ ನೀನು ನನ್ನ ಶೋರೂಮ್ನು ನನ್ನ ಮಾನ ಎಲ್ಲ ಕಾಪಾಡಿದೆ. ಅಮ್ಮನ ಹತ್ರ ದುಡ್ಡು ಕೇಳಿದ್ರು ಅವರು ರೆಡಿ ಮಾಡೋಕ್ಕಾಗ್ತಿರ್ಲಿಲ್ಲ. ನೀನು ನನ್ನ ಮರ್ಯಾದೆ ಕಾಪಾಡಿಬಿಟ್ಟೆ ರೋಹಿಣಿ, ತುಂಬ thanks ಅಂತ ಕೇಳ್ಕೊಟ್ಟಿರ್ತಾನೆ. ಇನ್ನೂ ಎಷ್ಟು ಅವಮಾನ ಅನುಭವಿಸ್ಬೇಕು ಮನೋಜ್, ಶೋರೂಮ್ ಏನಾದರೂ ಸೀಲ್ ಮಾಡಿದ್ರೆ ನನಗೂ ಅವಮಾನ ಅಲ್ವಾ ಅಂತಾಳೆ. ದುಡ್ಡು ಹೇಗೆ ರೆಡಿ ಮಾಡಿದೆ ರೋಹಿಣಿ ಅಂತಾನೆ ಮನೋಜ್. ಸಾಲ ತೊಗೊಂಡು ಬಂದೆ ಅಂತಾಳೆ. ಏನೋ ಸಾಲ ತೊಗೊಂಡು ಬಂದೀಯಾ ಅಂತಾನೆ ಮನೋಜ. ಸಾಲ ಏನಕ್ಕೆ ತಂದೆ ಅಂತ ಕೇಳ್ತಿದ್ದೀಯಲ್ಲ, ಇಂಥ ವಿಷಯಗಳಿಗೆ ನಾನು ಹೋಗಿ ಸಾಲ ಮಾಡಿದ್ದು. ನನ್ನ ಫ್ರೆಂಡ್ಸ್ ಹತ್ರ ಹೋಗಿ ಕೇಳಿಕೊಂಡು ತೊಗೊಂಡು ಬಂದಿದ್ದೀನಿ. ಅವ್ರಿಗೆ ಆದಷ್ಟು ಬೇಗ ದುಡ್ಡನ್ನ ವಾಪಸ್ ಕೊಡಬೇಕು ಅಂತಾಳೆ. ಸರಿ ಕೊಟ್ಬಿಡೋಣ ಅಂತಾನೆ ಮನೋಜ್. ಇನ್ಮೇಲಾದರೂ ಇಂಥ ವಿಷಯಗಳನ್ನ ನನ್ನ ಹತ್ರ ಆದಷ್ಟು ಬೇಗ ಹೇಳಿ ಮನೋಜ್, ನೀವೇ ಮುಚ್ಚಿಟ್ಕೋಬೇಡಿ ಅಂತಾಳೆ. ನಾನು ಖಂಡಿತ ಅದೃಷ್ಟ ಮಾಡಿದ್ದೀನಿ ರೋಹಿಣಿ. ಫೀಲ್ ಮಾಡ್ಕೋತಾ ರೋಹಿಣಿನ ಒಪ್ಕೊಳ್ಳೋಕೆ ಹೋಗ್ತಾನೆ ಮನೋಜ್. ಏನಿದೆಲ್ಲ, ಶೋರೂಮಲ್ಲಿದ್ದೀವಿ ನಾವು, ಎಲ್ಲರೂ ನೋಡ್ತಿದ್ದಾರೆ. ಕೆಲಸ ಬಿಟ್ಬಿಟ್ಟು ಇಲ್ಲೇನಕ್ಕೆ ನಿಂತಿದ್ದೀರಾ? ನಿಮ್ಗೆ ಬೇರೆ ಸ್ಪೆಷಲಾಗಿ ಹೇಳ್ಬೇಕಾ? ಎಲ್ಲ ಹೋಗಿ ಕೆಲಸ ನೋಡ್ಕೋಗಿ ಅಂತ ಮನೋಜ್ ರೇಗ್ತಾನೆ ಅವ್ರಿಗೆ. ಮನೋಜ್, ಈ ವಿಷಯನೆಲ್ಲ ಮನೇಲಿ ಹೇಳ್ಬಾರ್ದು, ನಿಮ್ಮ ಅಮ್ಮಂಗೂ ಸಹ ಹೇಳ್ಬೇಡಿ. ಎಲ್ರಿಗೂ ಗೊತ್ತಾದರೆ ಆ ಸೂರ್ಯ ಬೇರೆ ಆಡ್ಕೋತಾನೆ ಆಮೇಲೆ. ನಿಮ್ಮಮ್ಮ ಕೂಡ ಸುಮ್ಮನೆ ಇರದೆ ಬೈತಿರ್ತಾರೆ ಆಮೇಲೆ. ನಾನು ಹೇಳಲಿಲ್ಲ ಅಂದರೂ ನೀವು ಹೇಳ್ಬಿಡ್ತೀರಾ. ಇಲ್ಲ ರೋಹಿಣಿ, ಅಮ್ಮನಿಗೂ ಸಹ ಹೇಳಲ್ಲ. ನನಗೆ ನೀನು, ನಿನಗೆ ನಾನು, ನಮ್ಮ ಮಧ್ಯೆ ಯಾರೂ ಬರಬಾರ್ದು, ನನಗೆ ನೀನೇ ಎಲ್ಲ ಅಂತಾನೆ ಮನೋಜ್. ನನಗೆ ನೀನೇ ಸಾಕು ರೋಹಿಣಿ ಅಂತಿರ್ತಾನೆ. ಈ ಕಡೆ ಸೂರ್ಯ ಮನೆಗೆ ಬಂದು ಮೀನಾ ಮೀನಾ ಅಂತ ಕರೀತಾನೆ. ಏನ್ರಿ ಅಂತ ಮೀನಾ ಬರ್ತಾಳೆ. ಅಪ್ಪನ ಸ್ಕೂಲಿಗೆ ಬಿಡಕ್ಕೆ ಹೋಗಿದ್ನಲ್ಲ ಅಂತಾನೆ ಸೂರ್ಯ. ಮಾವನ್ಗೆ ಏನಾರ ಆಯ್ತಾ ಅಂತಾಳೆ ಮೀನಾ. ಏ ಇಲ್ಲಿ ಕೇಳು ಮೀನಾ, ಅಪ್ಪನಿಗೇನೂ ಆಗಿಲ್ಲ ಅಂತಾನೆ. ಮಾವನಿಗೆ ಒಳ್ಳೆ ಮನಸ್ಸು, ಅವ್ರಿಗೇನೂ ಆಗಲ್ಲ ಅಂತಾಳೆ ಮೀನಾ. ಏನೋ ಮುಖ್ಯವಾದ ವಿಷಯ ಅಂದ್ರಲ್ಲ ಹೇಳಿ ಅಂತಾಳೆ. ಅಪ್ಪನ ಸ್ಕೂಲಿಗೆ ಬಿಡಕ್ಕೆ ಹೋಗಿದ್ನಲ್ಲ, ಆಗ ಕ್ರಿಶ್ ಮತ್ತು ಅವ್ರ ಅಜ್ಜಿನ ನೋಡಿದೆ ಅಂತಾನೆ. ಏನು ಮಾವ ಹೋಗೋ ಸ್ಕೂಲ್ಗೆ ಅವರು ಹೋಗ್ತಿದ್ರಾ? ಏನು ಕ್ರಿಶ್ ಅಲ್ಲೇ ಓದ್ತಿರೋದಾ ಅಂತಾಳೆ. ಹೌದು ಮೀನಾ, ಅವ್ರ ಮನೆ ಅಲ್ಲೇ ಎಲ್ಲೋ ಅಕ್ಕಪಕ್ಕದಲ್ಲಿ ಇದೆಯಂತೆ, ನಾನು ಮಾತಾಡಿಸ್ದೆ ಅಂತಾನೆ. ಇದನ್ನೆಲ್ಲ ರೋಹಿಣಿ ಕೇಳಿಸ್ಕೊತಾ ಇರ್ತಾಳೆ. ಅವರು ಹಳ್ಳಿಲಲ್ವೇಂದ್ರಿ ಇದ್ದಿದ್ದು, ಅಲ್ಲಿ ಬಿಟ್ಟು ಇಲ್ಲೇ ಏನಕ್ಕೆ ಬಂದರು ಅಂತಾಳೆ ಮೀನಾ. ಅಯ್ಯೋ ಅದು ಕ್ರಿಶ್ ಅಮ್ಮ ಇದ್ದಾಳಲ್ಲ ದುಬೈನಲ್ಲಿ, ಅವಳು ಕೃಷ್ಣ ಕರ್ಕೊಂಡು ಬಂದು ಇಲ್ಲೇ ಬೆಂಗಳೂರಲ್ಲಿರೋ ಸ್ಕೂಲ್ಗೆ ಸೇರಿಸಿದ್ದಾಳೆ. ಆಗ ಮೀನಾ, ಹೌದಾ, ಕ್ರಿಶ್ ಹೇಗಿದ್ದಾನೆ ಅಂತಾಳೆ. ಕ್ರಿಶ್ ಚೆನ್ನಾಗೇ ಇದ್ದಾನೆ, ಆದರೆ ಅವ್ರ ಅಜ್ಜಿಗೆ ಇನ್ನೂ ನನ್ನ ಜೊತೆ ಸರಿಯಾಗಿ ಮಾತಾಡೋಕ್ಕಾಗಲಿಲ್ಲ ಅಂತಾನೆ. ಅವ್ರಿಗಿನ್ನೂ ನಮ್ಮ ಮೇಲಿನ ಕೋಪ ಹೋಗಿಲ್ವೇನೋ ಅಂತಾಳೆ ಮೀನಾ. ಗೊತ್ತಿಲ್ಲ ಮೀನಾ, ಕ್ರಿಶ್ಗೆ ಚಾಕ್ಲೇಟ್ ಕೊಡಿಸ್ದೆ, ಅವ್ನು ಮಾತ್ರ ನನ್ನ ಜೊತೆ ಚೆನ್ನಾಗಿ ಮಾತಾಡ್ದ ಗೊತ್ತಾ ಅಂತಾನೆ. ನಾನು ಕೃಷ್ಣ ನೋಡಬೇಕು, ಮಾತಾಡಿಸ್ಬೇಕು, ಎಲ್ಲಿರ್ತಾರಂತೆ ಅವರು ಅಂತಾಳೆ ಮೀನಾ. ಅವರು ಸ್ಕೂಲ್ ಪಕ್ಕದಲ್ಲಿರೋ ಏರಿಯಾದಲ್ಲಿದ್ದಾರೆ, ನನ್ಗೆ ಅವ್ರ ಮನೆ ಅಡ್ರೆಸ್ ಗೊತ್ತು ಅಂತಾನೆ ಸೂರ್ಯ. ಆಗ ರೋಹಿಣಿ, ಅಮ್ಮ ಏನು ಇವನಿಗೆ ಅಡ್ರೆಸ್ ಎಲ್ಲ ಕೊಟ್ಟಿದ್ದಾಳಲ್ಲ ಅಂತ ಬೈಕೋತಿರ್ತಾಳೆ. ಮೀನಾ, ನಾನು ನೀನು ಇಬ್ಬರು ಹೋಗಿ ಕೃಷ್ಣ ನೋಡಿಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ಸೂರ್ಯ ಹೇಳ್ತಿರ್ತಾನೆ. ಅವನಂದರೆ ನನಗೆ ತುಂಬ ಇಷ್ಟ, ಅವ್ರು ನಮ್ಮ ಮೇಲೆ ಕೋಪ ಮಾಡಿಕೊಂಡ್ರು ಸರಿಯೇ, ನಾವು ಮಾತ್ರ ಅವ್ರನ್ನ ಬಿಡಬಾರ್ದು ಅಂತ ಸೂರ್ಯ ಮೀನಾ ಮಾತಾಡ್ಕೋತಿರ್ತಾರೆ. ಆಗ ರೋಹಿಣಿ ಎಲ್ಲ ಎಡವಟ್ಟಾಗೋಯ್ತು ಅಂತ ಬೈಕೋತಿರ್ತಾಳೆ. ರವಿ ಸೂರ್ಯ ಸೂರ್ಯ ಅಂತ ಕೂಗ್ತಾ ಬರ್ತಿರ್ತಾನೆ. ಶ್ರುತಿ, ನೀನೇನು ರವಿ ಜೊತೆನೇ ಬರ್ತಿದೀಯಾ, ಇಷ್ಟು ಲೇಟಾಗಿ ಬರ್ತಿದೀಯಾ ಅಂತಾಳೆ. ರವಿ ಕೆಲಸ ಮಾಡೋ ರೆಸ್ಟೋರೆಂಟಲ್ಲೇ ಕೆಲ್ಸಕ್ಕೆ ಸೇರಿಕೊಂಡೆ ಅಂತಾಳೆ. ಏನು ಹೋಟೆಲ್ ಕೆಲ್ಸಕ್ಕೆ ಸೇರ್ಕೊಂಡ್ಯಾ? ಸೋಂಪಾಪುಡಿ ನಿನಗೆ ಮನೇಲೇ ಅಡುಗೆ ಮಾಡೋಕ್ಕೆ ಬರಲ್ಲ. ಏ ರವಿ, ಸೋಂಪಾಪುಡಿ ಮಾಡೋ ಅಡುಗೆ ಏನಾದರೂ ತಿನ್ಬಿಟ್ರೆ ಹೋಟೆಲ್ ಮುಚ್ಚಬೇಕಾಗುತ್ತೆ ಕಣೋ ಅಂತಾನೆ ಸೂರ್ಯ.
ಏನು ಕಿಂಡಲ್ ಮಾಡ್ತಿದ್ದೀರಾ, ನಾನು ಕೆಲಸಕ್ಕೋಸ್ಕರ ಸೇರಿದ್ದು, ಅಡುಗೆ ಮಾಡೋಕ್ಕಲ್ಲ ಅಂತಾಳೆ ಶ್ರುತಿ. ಮತ್ತು ಹೋಟೆಲಲ್ಲಿ ಏನು ಕೆಲಸ ಮಾಡ್ತೀಯಾ ಶ್ರುತಿ, ನೀನು ಮಾಡೋ ಕೆಲಸನೇ ಬೇರೆ, ರವಿ ಮಾಡೋ ಕೆಲಸನೇ ಬೇರೆ, ಮತ್ತು ಇನ್ಮೇಲೆ ಡಬ್ಬಿಂಗೆಲ್ಲ ಹೋಗಲ್ವಾ ಅಂತಾಳೆ ಮೀನಾ. ಡಬ್ಬಿಂಗೆ ಬೇರೆ ಮೀನಾ ಅವರೇ, ಸಂಜೆ ಹೊತ್ತು ರವಿ ಜೊತೆ ಕೆಲಸ ಮಾಡ್ತೀನಿ ಅಂತಾಳೆ ಶ್ರುತಿ. ರವಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಕಡಿಮೆ ಇತ್ತಲ್ವಾ, ಇನ್ಮೇಲೆ 6 to 9 ಅವನ ಜೊತೆನೇ ಇರ್ತೀನಿ ಅಂತಾಳೆ ಶ್ರುತಿ. ನಿನಗೆ ಈ ಕೆಲಸ ಎಲ್ಲ ಆಗ್ಬರುತ್ತಾ, ಕಷ್ಟ ಆಗಲ್ವಾ ಅಂತಾಳೆ ಮೀನಾ. ಹಾಗೆಲ್ಲ ಏನೂ ಇಲ್ಲ ಮೀನಾ ಅವರೇ, ಡಬ್ಬಿಂಗ್ ಆದರೆ ಸ್ಟುಡಿಯೋದಲ್ಲಿ ಒಂದೇ ಕಡೆ ಇರಬೇಕು, ಇದಾದರೆ ಓಡಾಡ್ಕೊಂಡು ಜಾಲಿಯಾಗಿ ಕೆಲಸ ಮಾಡ್ಬೋದು. ಎಲ್ಲರೂ ಊಟ ಮಾಡ್ತಿರ್ತಾರಲ್ಲ, ಅದು ನೋಡಿದ್ರೇ ಸಾಕು, ತುಂಬ ಖುಷಿಯಾಗುತ್ತೆ ಅಂತಾಳೆ ಶ್ರುತಿ. ಪರವಾಗಿಲ್ಲ ರವಿ, ಮನೋಜ್ ಜೊತೆ ಪಾರ್ಲರಮ್ಮ, ನಿನ್ನ ಜೊತೆ ಸೋಂಪಾಪುಡಿ ಜೋಡಿಯಾಗಿ ಕೆಲಸ ಮಾಡ್ತೀವಲ್ಲ ಅನ್ನೋವಾಗ ರವಿ ಅದಕ್ಕೇನು ನಿನ್ನ ಜೊತೆ ಸೇರಿಸ್ಕೊ ಅಂತಾನೆ. ಅದಕ್ಕೇನಂತೆ ರವಿ, ಹೇಗಿದ್ರು ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡ್ತಿದ್ದೀವಲ್ಲ, ನಾನು ಚೇತ ಹಾಗೆ ಮೀನಾನು ಕೂಡ ಪಾರ್ಟ್ನರ್ ಮಾಡ್ಕೋತೀನಿ ಅಂತಾನೆ. ಏ ನಾನು ಸುಮ್ಮನೆ ಹೇಳಿದ್ದು ಕಣೋ, ನಿಜವಾಗ್ಲೂ ಪಾರ್ಟ್ನರ್ ಮಾಡ್ಕೋತಿದೀಯಾ, ಒಳ್ಳೇದಾಯಿತು ಬಿಡು ಅಂತಾನೆ ರವಿ. ಅದಕ್ಕೆ ನೀನು ಜೊತೆಗೆ ಸೇರಿ ವರ್ಕ್ ಮಾಡ್ತೀರಾ, ಮನೆಯಲ್ಲಿ 3 ಕಪಲ್ಸು ಒಟ್ಟಿಗೆ ಜೊತೆಯಾಗಿ ಕೆಲಸ ಮಾಡ್ತಿದ್ದೀವಿ, ತುಂಬ ಖುಷಿಯಾಗುತ್ತೆ ಕಣೋ ಅಂತಾನೆ. ನಾಳೆನೇ ಬೋರ್ಡ್ ಹಾಕ್ಸಿ ಪೂಜೆ ಮಾಡಬೇಕು, ನೀವೆಲ್ಲರೂ ನಮ್ಮ ಜೊತೆ ಇರಬೇಕು ಅಂತಾನೆ ಸೂರ್ಯ. ನಮ್ಮನೇಲೇ ಅಲ್ವಾ, ಇರ್ತೀವಿ ಬಿಡಿ ಅಂತಾಳೆ ಶ್ರುತಿ. ರೋಹಿಣಿ ರೂಮಲ್ಲಿ ಇದ್ಕೊಂಡು ಹುರ್ಕೋತಾ ಇರ್ತಾಳೆ ಇದನ್ನೆಲ್ಲ ಕೇಳಿಸ್ಕೊಂಡು. ಮೀನಾ ಡ್ರೈವಿಂಗ್ ಸ್ಕೂಲ್ ಬೋರ್ಡ್ಗೆ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಿರ್ತಾಳೆ. ರಂಗನಾಥ್ ಅವರು ಬಂದು ನೋಡ್ತಾರೆ. ಏ ಸೂರ್ಯ, ನನ್ನ ಹೆಸ್ರಲ್ಲಿ ಯಾಕೋ ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡ್ತಿದ್ಯಾ ಅಂತಾರೆ. ನಿನ್ನ ಹೆಸ್ರಿಟ್ರೇನೆ ಅಪ್ಪ, ಒಳ್ಳೆ ಕೆಲಸ ಎಲ್ಲ ಚೆನ್ನಾಗಿ ನಡೆಯೋದು ಅಂತಾನೆ ಸೂರ್ಯ. ನೀನು ಸುಮ್ಮನಿರಪ್ಪ, ನಿನಗೆ ಗೊತ್ತಾಗಲ್ಲ ಅಂತ ಹೇಳುವಾಗ ಕಾರ್ ಬರುತ್ತೆ ಅಲ್ಲಿಗೆ. ಏ ಕಾರ್ ಬಂತು ಅಂತ ಹೇಳ್ತಾನೆ. ಏನೋ ಅಪ್ಪನ ಹೆಸರಲ್ಲಿ ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡಿದೀಯಾ ಅಂತಾನೆ. ಓಪನ್ ಮಾಡಿದೀಯಲ್ಲ, ಓಪನ್ ಮಾಡಿದ್ದೀವಿ ಅಂತ ಹೇಳು ಅಂತಾನೆ ಸೂರ್ಯ. ನನ್ನ ಜೊತೆ ನೀನು ಪಾರ್ಟ್ನರ್ ಅಲ್ವೇನೋ, ಯಾಕೋ ಹಾಗೆ ಹೇಳ್ತೀಯಾ ಅಂತಾನೆ. ಬಂಡವಾಳ ಎಲ್ಲ ನೀನೇ ಹಾಕಿರೋದಲ್ವೇನೋ ಅಂತಾನೆ ಚೇತ. ಬಂಡವಾಳ ನಾನೇ ಹಾಕಿರ್ಬೋದು, ಅದಕ್ಕೆ ಪಾರ್ಟ್ನರ್ ನೀನು ಕಣೋ ಅಂತಾನೆ ಸೂರ್ಯ. ಏನಪ್ಪ ಚೇತನ್, ಇಬ್ಬರು ಸೇರಿ ಕಾರ್ ಡ್ರೈವಿಂಗ್ ಮಾಡ್ತಿದ್ದೀರಾ, ಈಗ ಇಬ್ಬರು ಸೇರೇನೆ ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡ್ತಿದ್ದೀರಾ, ತುಂಬ ಒಳ್ಳೆಯದಾಗುತ್ತೆ, ಮುಂದೆ ಬರ್ತೀರಾ ಅಂತಾರೆ ರಂಗನಾಥ್ ಅವರು. ಮೀನಾ ಕಾರ್ಗೆ ಹೂವು ಹಾಕು ಅಂತ ಕೊಡ್ತಿರ್ತಾನೆ ಸೂರ್ಯ. ಅವರೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಿರುವಾಗ ಮನೋಜ್ ಶಾಂತಿ ಜೊತೆ, ಅಮ್ಮ ಶೋರೂಮ್ ನಿನ್ನ ಹೆಸ್ರಿಟ್ಟು ನಿನ್ನ ಕೈಲಿ ಪೂಜೆ ಮಾಡಿಸೋದ್ನಲ್ಲ, ಅದಕ್ಕೆ ನೋಡು ಅವನು ಅಪ್ಪನ ಹೆಸರಿಟ್ಟಿದ್ದಾನೆ ಅಂತಾನೆ. ಇದೆಲ್ಲ ಅವನು ಯೋಚನೆ ಮಾಡಿರೋದಲ್ಲ ಅಂತ ಶಾಂತಿ ಉರ್ಕೊಂಡು ಹೇಳ್ತಿರ್ತಾಳೆ. ಮೀನಾ ಮಾವ ನಿಮ್ಮ ಕೈಯಾರೆ ಪೂಜೆ ಮಾಡಿ ಅಂತಾಳೆ. ಶಾಂತಿ ನೀನು ಬಾ ಅಂತ ರಂಗನಾಥ್ ಅವರು ಕರೆಯುವಾಗ, ನಿಮ್ಮ ಹೆಸ್ರಲ್ಲೇ ತಾನೇ ಸ್ಕೂಲ್ ಸ್ಟಾರ್ಟ್ ಮಾಡಿರೋದು, ನೀವೇ ಮಾಡಿ ಅಂತಾಳೆ. ಅಪ್ಪ ನೀನೇ ಮಾಡಪ್ಪ ಅಂತಾನೆ ಸೂರ್ಯ. ಅವಳು ನಿನ್ನ ತಾಯಿ ಕಣೋ, ಅವಳ ಆಶೀರ್ವಾದನೂ ನಿನಗಿರ್ಬೇಕಲ್ವಾ ಅಂತ ಶಾಂತಿ ಹತ್ರ ಹೋಗಿ, ಶಾಂತಿ ನೋಡು ಶಾಂತಿ, ನಮ್ಮ ಮಗ ಹೊಸ ಕೆಲಸ ಪ್ರಾರಂಭ ಮಾಡ್ತಿದ್ದಾನೆ, ಅವನಿಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡುವ ಅಂತಾರೆ. ಶಾಂತಿ ಒಂದ್ಸರಿ ಸೂರ್ಯ ಮೀನಾನ ನೋಡ್ತಾಳೆ. ರಂಗನಾಥ್ ಅವರು ನಡಿ ಶಾಂತಿ ಪೂಜೆ ಮಾಡು ಅಂತಾರೆ. ಸರಿ ಅಂತೇಳಿ ಶಾಂತಿನೇ ಪೂಜೆ ಮಾಡ್ತಾಳೆ. ಡ್ರೈವಿಂಗ್ ಸ್ಕೂಲ್ನ ಪ್ರಾರಂಭ ಮಾಡ್ತಾರೆ.
ರಂಗನಾಥ್ ಅವರು, ನೀವೆಲ್ಲ ಸೇರಿ ಡ್ರೈವಿಂಗ್ ಸ್ಕೂಲ್ನ ಓಪನ್ ಮಾಡಿದ್ರಿ, ಇದನ್ನ ಅಜ್ಜಿಗೆ ಹೇಳಿದ್ರ? ನನಗಂತೂ ತುಂಬ ಸಂತೋಷ ಆಯಿತು ಸೂರ್ಯ ಅಂತಾರೆ. ನಾನು ಈ ವಿಷಯನ ಆಗಲೇ ಲಕ್ಕಿಗೆ ಹೇಳಾಯ್ತು ಅಪ್ಪ, ಲಕ್ಕಿ ಅಲ್ಲಿಂದನೇ ಆಶೀರ್ವಾದನೂ ಮಾಡಿದ್ರು ಅಂತಾನೆ ಸೂರ್ಯ. ಸೂರ್ಯ, ನಮ್ಮ ಏರಿಯಾದಲ್ಲಿರೋರೆಲ್ಲ ಡ್ರೈವಿಂಗ್ ಕಲಿಬೇಕಂತೆ ಅಂತ ಚೇತ ಹೇಳ್ತಾನೆ. ನಾನೇ ಮೊದಲು ನಿಮ್ಮ ಸ್ಟೂಡೆಂಟು ಅಂತಾಳೆ ಮೀನಾ. ನೀನು ಕಾರ್ ಡ್ರೈವಿಂಗ್ ಕಲಿತೀಯಾ ಅಂತ ಶಾಂತಿ ಉರ್ಕೋತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.